ಭಗವಂತನ ಅವತಾರಿ ಸಿದ್ಧ ಶಿವಯೋಗಿಗಳು ಅನೇಕ ಜನ ಅನೇಕ ಮಹಾತ್ಮರ ತರ ಈ ಭೂಮಿಗೆ ಅವತಾರವನ್ನ ತಾಳಿ ಬರ್ತಾರೆ. ಕೆಲವೊಂದು ಜನ ಸಾಮಾನ್ಯರಾಗಿ ಈ ಭೂಮಿಗೆ ಅವತಾರವನ್ನ ತಾಳಿ ಸಾಮಾನ್ಯವಾಗಿ ಜನಿಸಿ ಇಲ್ಲಿ ಬಂದು ತಮ್ಮ ಯೋಗ ಸಾಧನೆಯನ್ನ ಮಾಡಿ ಜಪ ತಪವನ್ನ ಮಾಡಿ ಆ ಆಧ್ಯಾತ್ಮಿಕದ ಸಿದ್ಧಿ ಸಾಧನೆಯನ್ನ ಮಾಡಿ ಕೆಲವೊಂದು ಜನ ಮಹಾತ್ಮರಾಗ್ತಾರೆ. ಕೆಲವೊಂದು ಜನ ಮಹಾತ್ಮರು ಹೇಗಾಗ್ತಾರೆ ಅಂದ್ರೆ ಹುಟ್ಟುತ್ತಲೇನೆ ಮಹಾತ್ಮರಾಗಿ ಬರ್ತಾರೆ. ಹಾಗಾಗಿ ಇವತ್ತು ನಮ್ಮ ಗುರು ಪರಂಪರೆಯಲ್ಲಿ ಎರಡು ತರದ ಮಹಾತ್ಮರನ್ನ ನೋಡುವಂತ ಸೌಭಾಗ್ಯ. ಯಲ್ಲಾಲಿಂಗ ಪ್ರಭುಗಳು ಸಾಮಾನ್ಯರಂತೆ ಒಂದು ಸಣ್ಣ ಕುಟುಂಬದಲ್ಲಿ ಜನಿಸಿ ಸಿದ್ಧಲಿಂಗ ಮಹಾರಾಜರ ಆಶೀರ್ವಾದವನ್ನ ತಗೊಂಡು ಏಳು ಕೋಟಿ ಜಪವನ್ನ ಮಾಡಿ ಆ ಸಂಪೂರ್ಣವಾಗಿರುವಂತಹ ಸಿದ್ಧಲಿಂಗ ಪ್ರಭುಗಳ ಆಶೀರ್ವಾದ ಕೃಪೆಗೆ ಪಾತ್ರರಾಗಿ ಯಲ್ಲಾಲಿಂಗ ಪ್ರಭುಗಳು ಈ ಭೂಮಿಗೆ ಬಂದ ನಂತರ ಆ ಗುರು ಕೃಪೆಯಿಂದ ಮಹಾತ್ಮರಾಗಿ ಇಡೀ ಮುಗುಳುಖೋಡಕ್ಕೆ ನಂಬಿರುವಂತ ಕೋಟಿ ಕೋಟಿ ಭಕ್ತರನ್ನ ಉದ್ಧಾರ ಮಾಡಿರುವಂತ ಶ್ರೇಯಸ್ಸು ಇವತ್ತು ಯಾರಿಗಾದ್ರೂ ಸಲ್ತದೆ ಅಂದ್ರೆ ಅದು ಯಲ್ಲಾಲಿಂಗ ಪ್ರಭುಗಳಿಗೆ ಸಲ್ತದೆ. ಅಂತ ಯಲ್ಲಾಲಿಂಗ ಪ್ರಭುಗಳೇ ಸ್ವತಃ ಸಿದ್ದರಾಮ ಶಿವಯೋಗಿಗಳ ಬಗ್ಗೆ ಒಂದು ಮಾತನ್ನ ಏನ್ ಹೇಳಿದ್ರು ಅಂತ ಕೇಳಿದ್ರೆ, ನಮ್ಮ ಮಹಾರಾಷ್ಟ್ರದಲ್ಲಿ ನಮ್ಮ ಶ್ರೀಮಠದ ಪರಂಪರೆಯ ಕಾಶಿನಾಥ್ ಮಹಾರಾಜ್, ಬಹುಶಃ ಸೋಲಾಪುರಕ್ಕೂ ಅವ್ರದ್ದು ಒಡನಾಟ ಬಹಳ ಇತ್ತು. ಕಾಶಿನಾಥ್ ಮಹಾರಾಜರು ಯಲ್ಲಾಲಿಂಗ ಪ್ರಭುಗಳ ಶಿಷ್ಯರಾಗಿದ್ರು. ಒಂದು ಸಲ ಏನಾಗಿತ್ತು ಅಂದ್ರೆ, ಸಿದ್ದರಾಮ ಶಿವಯೋಗಿಗಳು ಇಲ್ಲಿ ಅಮೃತ ಕುಂಡದಲ್ಲಿ ಅನುಷ್ಠಾನಕ್ಕೆ ಅನುಷ್ಠಾನಕ್ಕೆ ಕೂತಂತ ಸಂದರ್ಭದಲ್ಲಿ ಕಾಶಿನಾಥ್ ಮಹಾರಾಜರು ಸಿದ್ದರಾಮ ಶಿವಯೋಗಿಗಳಿಗೆ ಒಂದು ಪತ್ರವನ್ನ ಬರೆದು ಒಬ್ಬ ಭಕ್ತನ ಕೈಯಲ್ಲಿ ಕಳಿಸಿಕೊಟ್ರು. ಆ ಪತ್ರದಲ್ಲಿ ಏನಿತ್ತು ಅಂತಂದ್ರೆ, ನಾನು ಕಾಶಿ ಯಾತ್ರೆಗೆ ಹೊರಟಿದ್ದೇನೆ, ಆ ಕಾಶಿ ಯಾತ್ರೆಗೆ ಹೋಗ್ಬೇಕಾದ್ರೆ ಸುಮಾರು ಐದು ಸಾವಿರ ರೂಪಾಯಿಗಳು ಬೇಕಾಗ್ತವೆ. ಹಾಗಾಗಿ ಸಿದ್ದರಾಮೇಶ್ವರಪ್ಪ ಅವರಿಗೆ ಒಂದು ಪತ್ರ ಬರೆದ ಆ ಪತ್ರದಾಗ ಉಲ್ಲೇಖ ಮಾಡಿದ್ರು, ಐದು ಸಾವಿರ ರೂಪಾಯಿ ತೆಗೆದುಕೊಂಡು ನನಗೆ ತಂದು ಮುಟ್ಟಿಸ್ಬೇಕು ಅಂತ ಪತ್ರ ಬರೆದಿದ್ರು. ಆ ಸಂದರ್ಭದಾಗ ಅಮೃತ ಕುಂಡದಲ್ಲಿ ಗುರುಗಳು ಅನುಷ್ಠಾನಕ್ಕೆ ಕುಂತಿದ್ರು. ಗಂಗಾಖೇಡದಿಂದ ಬಂದಿರುವಂತ ಆ ವ್ಯಕ್ತಿ ಒಯ್ದು ನೇರವಾಗಿ ಗುರುಗಳು ಸಾಯಂಕಾಲ ಸಮಯಕ್ಕೆ ಭಕ್ತರಿಗೆ ದರ್ಶನ ಕೊಡುವಂತ ಸಂದರ್ಭದಲ್ಲಿ ಹೋಗಿ ಆ ಪತ್ರವನ್ನ ಕೊಟ್ಟ. ಪತ್ರ ಓದಿ ನೋಡಿದ್ರು ಗುರುಗಳು. ಪತ್ರ ನೋಡಿದ ತಕ್ಷಣ ಅದೇ ಅನುಷ್ಠಾನ ಕುಂತ ನಾಲ್ಕೈದು ದಿವಸ ಆಗಿತ್ತು, ಒಂದು ತಿಂಗಳದ ಅನುಷ್ಠಾನ ಇತ್ತು. ಅಂದ್ರೆ ನಾಲ್ಕೈದು ದಿವಸದಲ್ಲೇ ಗುರುಗಳು ಐದು ಸಾವಿರ ತಗೊಂಡ್ ಬರ್ಬೇಕು ಅಂತ ಇದ್ದಾರೆ.
ಮತ್ತೆ ನಾನು ಅವರ ಆದೇಶವನ್ನ ಮೀರಿದ್ರೆ ಈ ಅನುಷ್ಠಾನ ಮಾಡಿ ಏನು ಉಪಯೋಗ ಇಲ್ಲ. ಅದಕ್ಕೆ ಅವತ್ತಿನ ದಿವಸ ಸಾಯಂಕಾಲ ಎಲ್ಲಾ ಭಕ್ತರಿಗೆ, ಅಲ್ಲಿರುವಂತ ಭಕ್ತರಿಗೆ ಕರೆದ್ರು, ಇಲ್ಲ ಗುರುಗಳ ಆದೇಶ ಆಗಿದೆ, ನಾಳೆ ಬೆಳಗ್ಗೆ ಅನುಷ್ಠಾನ ಮುಕ್ತಾಯ ಮಾಡ್ಬೇಕು. ಅನುಷ್ಠಾನ ಮುಕ್ತಾಯ ಮಾಡಿ ಗಂಗಾ ಕೆಡಕ್ಕೆ ಹೋಗ್ಬೇಕಂತ ತಿಳ್ಕೊಂಡು ಅನುಷ್ಠಾನ ಮುಕ್ತಾಯ ಮಾಡಿದ್ರು. ಅವರಲ್ಲಿ ಎಲ್ಲಾ ಭಕ್ತರಲ್ಲಿ ಐದು ಸಾವಿರ ರೂಪಾಯಿ ದೇಣಿಗೆಯನ್ನ ತೆಗೆದುಕೊಂಡು ನೇರವಾಗಿ ಗಂಗಾ ಕೆಡಕ್ಕೆ ಹೋದ್ರು. ಹೋಗಿ ಗುರುಗಳಿಗೆ ಆ ಐದು ಸಾವಿರ ರೂಪಾಯಿ ದಕ್ಷಿಣ ಕೊಟ್ಟು, ತಾವು ಹೇಳಿದ್ರೆ ಹೇಳಿದ ಪ್ರಕಾರ ನಾನು ನಿಮ್ಗೆ ಈ ಸೇವೆಯನ್ನ ಮುಟ್ಟಿಸಿದ್ದೀನಿ ತಗೋರಿ ಅಂತ ಅಂದಾಗ, ಅವಾಗ ಕಾಶಿನಾಥ್ ಮಹಾರಾಜರು ಕೇಳ್ತಾರೆ, ಎಲ್ಲಿಂದ ಬಂದ್ರಿ, ಹೆಂಗ್ ಬಂದ್ರಿ? ಆ ಸಂದರ್ಭದಾಗ ಸಿದ್ದರಾಮ ಶಿವಗಳು ಹೇಳ್ತಾರೆ, ಇಲ್ಲ ನಾನು ಅನುಷ್ಠಾನಕ್ಕೆ ಕುಂತಿದ್ದೆ, ನಿಮ್ಮ ಪತ್ರ ಬಂತು, ತಕ್ಷಣನೇ ಭಕ್ತರಿಗೆ ಕರೆದು ಅನುಷ್ಠಾನ ಮುಕ್ತಾಯ ಮಾಡಿ ನೀವು ಹೇಳಿರುವಂತ ಆದೇಶ ಪಾಲನೆ ಮಾಡ್ಬೇಕು ಅಂತ ಐದು ಸಾವಿರ ರೂಪಾಯಿ ತಗೊಂಡ್ ಬಂದಿದ್ದೇನೆ ತಗೋರಿ ಅಂತಂದಾಗ, ಅದು ಕಾಶಿನಾಥ್ ಮಹಾರಾಜರಿಗೆ ಬಹಳ ಮನಸ್ಸಿಗೆ ಒಂಥರ ಏನಾಗ್ತದೆ ಅಂದ್ರೆ ಅಸಮಾಧಾನ ಆಗ್ತದೆ. ಅಲ್ಲ, ನಾನು ಸಿದ್ದರಾಮ ಶಿವಯೋಗಿಗಳು ಅನುಷ್ಠಾನ ಕುಂತಿದ್ರು, ನಾನು ಪತ್ರ ಕಳಿಸಿ ತಪ್ಪು ಮಾಡಿದೆ, ಅವ್ರ ಅನುಷ್ಠಾನ ಮಧ್ಯದಲ್ಲೇನೆ ಆ ಪೂರ್ಣಗೊಳಿಸ್ಲಿಕ್ಕೆ ಆಗ್ಲಿಲ್ಲ, ಮಧ್ಯದಲ್ಲೇ ಅವ್ರ ಅನುಷ್ಠಾನ ನಾನು ಭಂಗ ಮಾಡ್ದಂಗಾಯ್ತು ಅಂತ ತಿಳ್ಕೊಂಡು ಅವರು ಬಹಳ ಮನಸ್ಸಿನಲ್ಲಿ ತಮ್ಮ ಒಂದು ಚಿಂತೆಗೆ ಒಳಗಾದ್ರು. ಆ ಸಂದರ್ಭದಲ್ಲಿ ನೇರವಾಗಿ ಸಿದ್ದರಾಮ ಶಿವಗಳಿಗೆ ಕರ್ಕೊಂಡು ನಾನು ಕಾಶಿ ಯಾತ್ರೆಗೆ ಹೋಗುದಿಲ್ಲ, ನನಗ್ಯಾಕೋ ಮನಸ್ಸು ಸಮಾಧಾನ ಇಲ್ಲ, ಮುಗುಳ್ಕೊಡಕ್ ಹೋಗುನು ಯಲ್ಲಾಲಿಂಗ ಪ್ರಭುಗಳ ಹತ್ರ ಅಂತ ತಿಳ್ಕೊಂಡು ಸಿದ್ದರಾಮ ಶಿವಗಳ ಕರ್ಕೊಂಡು ಮುಗುಳ್ಕೊಡ್ ಮಠಕ್ಕೆ ಬಂದ್ರು. ಮುಗುಳ್ಕೊಡ್ ಮಠಕ್ಕೆ ಬಂದು ವಸತಿ ಮಾಡಿದ್ರು. ಬೆಳಗಿನ ಜಾವ ಯಲ್ಲಾಲಿಂಗ ಪ್ರಭುಗಳು ಜಪ ಮುಗಿಸ್ಕೊಂಡು ಬಂದ್ರು. ಕಾಶಿನಾಥ್ ಮಹಾರಾಜರು ಸಿದ್ದರಾಮ ಶಿವಗಳು ಏಕಕಾಲಕ್ಕೆ ಯಲ್ಲಾಲಿಂಗ ಪ್ರಭುಗಳ ಹತ್ರ ಹೋದ್ರು. ಹೋಗಿ ಯಲ್ಲಾಲಿಂಗ ಪ್ರಭುಗಳಿಗೆ ಭೇಟಿಯಾಗಿ ನಮಸ್ಕಾರವನ್ನ ಮಾಡಿದಾಗ ಯಲ್ಲಾಲಿಂಗ ಪ್ರಭುಗಳು ಕೇಳಿದ್ರು, ಎಲ್ಲಿಂದ ಬಂದ್ರಿ? ಯಪ್ಪ ಗಂಗಾ ಕೇಡ್ನಿಂದ ಬಂದೇವಂತ ಎಲ್ಲ ಹೇಳಿದಾಗ ಯಲ್ಲಾಲಿಂಗ ಪ್ರಭುಗಳಿಗೆ ಕಾಶಿನಾಥ್ ಮಹಾರಾಜರು ಹೇಳ್ತಾರೆ, ಯಪ್ಪ ನಾನು ಒಂದ್ ದೊಡ್ಡ ತಪ್ಪು ಮಾಡ್ಬಿಟ್ಟೆ. ಏನ್ ತಪ್ಪು ಮಾಡ್ದಿ? ಏನಿಲ್ಲ, ಸಿದ್ದರಾಮ ಶಿವಗಳು ಅಮೃತ ಕುಂಡದಲ್ಲಿ ಅನುಷ್ಠಾನ ಕುಂತಿದ್ರು, ಕಾಶಿ ಯಾತ್ರೆಗೆ ನಾನು ಹೋಗ್ಬೇಕು, ಐದು ಸಾವಿರ ರೂಪಾಯಿ ತಗೊಂಡ್ ಬಾ ಅಂತ ಹೇಳಿದ್ದೆ. ಆ ಅವ್ರ ಅನುಷ್ಠಾನ ಕೂತಿದ್ ನನ್ಗೆ ಗೊತ್ತಿರ್ಲಿಲ್ಲ, ಆದ್ರೆ ಅವ್ರು ನಾ ಹೇಳಿದಂದ ತಕ್ಷಣ ಅನುಷ್ಠಾನ ಮಧ್ಯದಲ್ಲೇ ಮುಕ್ತಾಯ ಮಾಡಿ ಐದು ಸಾವಿರ ರೂಪಾಯಿ ತಗೊಂಡ್ ಬಂದಿದ್ದಾರಪ್ಪ. ನನಗೇನೋ ಅವ್ರ ಅನುಷ್ಠಾನ ಭಂಗ ಮಾಡಿದ್ದೀನಿ ಅನ್ನುವಂಥದ್ದು ಮನಸ್ಸಿಗೆ ಬಹಳ ಬೇಜಾರಾಗಿ ಕಾಶಿಗೆ ಹೋಗ್ಲಿಕ್ಕೆ ಮನಸ್ಸಾಗ್ಲಿಲ್ಲ. ನಾನ್ ನೇರವಾಗಿ ನಿಮ್ಗೆ ನಿಮ್ ಸಾನ್ನಿಧ್ಯಕ್ಕೆ ಬಂದೀನಿ, ಅದಕ್ಕ ನನಗೆ ದಯವಿಟ್ಟು ಕ್ಷಮೆ ಮಾಡ್ರಿಪ್ಪ, ನಾನು ಅನುಷ್ಠಾನ ಭಂಗ ಮಾಡಿದ್ದು ಅಂತ ತಿಳ್ಕೊಂಡು ಯಲ್ಲಾಲಿಂಗ ಪ್ರಭುಗಳಿಗೆ ಕೇಳಿದಾಗ ಯಲ್ಲಾಲಿಂಗ ಪ್ರಭುಗಳ ಕಾಶಿನಾಥ್ ಮಹಾರಾಜರಿಗೆ ಹೇಳ್ತಾರೆ, ಏ ಕಾಶಿನಾಥ್, ನೀನು ನಾನು ನೀನು ನಾನು ಈ ಭೂಮಿಗೆ ಬಂದ ನಂತರ ಮಹಾತ್ಮರಾದವರು. ಆದ್ರೆ ಸಿದ್ದರಾಮ ಶಿವಯೋಗಿಗಳು ಆಗಲ್ಲಪ್ಪ, ಹುಟ್ಟುತ್ತಲೇ ಮಹಾತ್ಮರಾಗಿ ಬಂದವರು, ಅವ್ರಿಗೆ ಯಾಕೆ ಅನುಷ್ಠಾನ ಬೇಕು ಅಂತ. ಅವ್ರಿಗೆ ಯಾಕೆ ಅನುಷ್ಠಾನ ಬೇಕಪ್ಪ, ನನಗ ನಿನಗ ನಾವಿಬ್ರು ಇಲ್ಲಿ ಬಂದ ಬಳಕ ಮಹಾತ್ಮರಾದವರು ಜಪ ತಪ ಮಾಡಿ. ಸಿದ್ದರಾಮ ಶಿವಯೋಗಿಗಳು ಹಂಗಿಲ್ಲ, ಅವರು ತಾಯಿ ಗರ್ಭದಲ್ಲಿದ್ದಾಗಿನಿಂದಲೇ ಭಗವಂತನ ಅವತಾರ ಸೃಷ್ಟಿಯಾಗಿದೆ, ಅವ್ರು ಹುಟ್ಟುತ್ತಲೇ ಪರಮಾತ್ಮ ಆಗಿ ಬಂದಾರಪ್ಪ. ಅವ್ರ ಅನುಷ್ಠಾನ ಕೂತ್ರೇನು ಬಿಟ್ರೇನು, ಪೂರ್ಣ ಮಾಡಿದ್ರೇನು, ಅರ್ಧಕ್ಕೆ ಎದ್ರೇನು, ಅವ್ರಿಗೆ ಅವೇನು ಸಂಬಂಧ ಪಡೋದಿಲ್ಲ. ಅದಕ್ಕೆ ಸಿದ್ದರಾಮ ಶಿವಯೋಗಿಗಳ ಅವತಾರ ಎಂತದು ಅಂತಂದ್ರೆ ಅದು ಸಾಕ್ಷಾತ್ ಈ ಭೂಮಿಯನ್ನೇ ಸೃಷ್ಟಿ ಮಾಡಿರುವಂತ ಸಾಕ್ಷಾತ್ ಪರಮಾತ್ಮನ ಅವತಾರ ಅಂದ್ರೆ ಅದು ಸಿದ್ದರಾಮ ಶಿವಯೋಗಿಗಳ ಅವತಾರ. ಯಲ್ಲಾಲಿಂಗ ಪ್ರಭುಗಳು ತಮ್ಮ ಯೋಗ ಶಕ್ತಿಯಿಂದ ಲಕ್ಷಣಕ್ಕೆ ಭಕ್ತರಿಗೆ ಕರ್ಕೊಂಡು ಹೋಗ್ತಕ್ಕಂಥ ಸಂದರ್ಭದಲ್ಲಿ ಮಧ್ಯದ ದಾರಿಯಲ್ಲಿ ಭಕ್ತರಿಗೆ ಹಸಿವು ಆದಂತ ಸಂದರ್ಭ, ಅರಣ್ಯ ಪ್ರದೇಶ, ನೀರನ್ನು ಕುಡಿತೀನಿ ಅಂದ್ರೆ ನೀರನ್ನು ಸಿಗಲ್ದಾದಂತ ಪರಿಸ್ಥಿತಿಯಲ್ಲಿ ಭಕ್ತರು ಗುರು ಸಾನ್ನಿಧ್ಯಕ್ಕೆ ಹೊಂಟಿದ್ದಾರೆ, ಹೊಟ್ಟಿ ಹಸಿದಿದೆ, ನಡ್ಯಾಕ ಆಗುದಿಲ್ಲ. ಇವ್ರಿಗೆ ಏನ್ ಮಾಡ್ಬೇಕು ಅಂತ ತಿಳ್ಕೊಂಡು ರೋಡ್ ಪಕ್ಕದಲ್ಲಿ ಇಳಿದು ಒಂದು ಹೊಲದಾಗ ಮಣ್ಣನ್ನ ಕೂಡಿಸಿ ತಮ್ಮ ಮೈ ಮೇಲಿರುವಂತ ವಸ್ತ್ರವನ್ನ ಅದ್ರ ಮೇಲೆ ಹಾಕಿ ತಮ್ಮ ಏಳು ಕೋಟಿ ಜಪ ಮಾಡಿರುವಂತಹ ಶಕ್ತಿ ಸಾಧನೆಯಿಂದ ಆ ರುದ್ರಾಕ್ಷಿ ಮಾಲೆಯನ್ನ ತೆಗೆದು ಆ ಮಣ್ಣಿನ ಮೇಲೆ ಅರ್ಬಿಯನ್ನ ಹೊಚ್ಚಿ ಜಪ ಮಾಡ್ಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಐದು ನಿಮಿಷ ಜಪ ಮಾಡಿ ಆ ಬಟ್ಟೆ ತೆಗೆದ್ರೊಳಗಡೆ ಅಲ್ಲಿರುವಂತ ಮಣ್ಣಿನ ಗುಂಪಿ ಹೋಗಿ ಮಾಲುದ್ದಿ ಗುಂಪಿ ಆಗಿತ್ತು. ಮಣ್ಣು ಹೋಗಿ ಮಾಲುದ್ದಿ ಆಗಿರುವಂತದ್ದು. ಅವಾಗ ಎಲ್ಲಾ ಭಕ್ತರಿಗೆ ಕರೆದ್ರು, ಸಿದ್ಧಲಿಂಗ ಪ್ರಸಾದ ಕೊಟ್ಟಿದ್ದಾನೆ, ಎಲ್ಲರೂ ಪ್ರಸಾದ ಮಾಡ್ರಿ ಅಂತ. ಮಣ್ಣಿರುವಂತದ್ದು ತಮ್ಮ ಜಪದ ಶಕ್ತಿಯಿಂದ ಮಾಲುದ್ದಿಯನ್ನ ಮಾಡಿ ಸಾವಿರಾರು ಭಕ್ತರಿಗೆ ಪ್ರಸಾದವನ್ನ ಮಾಡಿಸಿ ಗುರು ದರ್ಶನವನ್ನ ಮಾಡಿಸಿರ್ತಕ್ಕಂತ ಒಂದು ಬಹಳ ದೊಡ್ಡ ಪವಾಡವನ್ನ ನಾವು ಇವತ್ತು ಕೇಳಬೇಕಾದ್ರೆ ಅದು ಯಲ್ಲಾಲಿಂಗ ಪ್ರಭುಗಳ ಇತಿಹಾಸದಲ್ಲಿ ಕೇಳ್ತೇವೆ. ಹಾಗೆ ಯಲ್ಲಾಲಿಂಗ ಪ್ರಭುಗಳು ಮಣ್ಣ ಮಾಲುದ್ದಿ ಮಾಡಿದ್ರು ಅನ್ನುವಂಥದ್ದು ಕೇಳಿದೇವೆ. ಆದ್ರೆ ಸಿದ್ದರಾಮ ಶಿವಯೋಗಿಗಳು ಎಂತ ದೊಡ್ಡ ತಪಸ್ವಿಗಳು ಅಂದ್ರೆ, ಮೊನ್ನೆ ನಾನು ಜಿಡ್ಗಾ ಮಠದಲ್ಲಿದ್ದಾಗ ಒಬ್ಬ ಭಕ್ತ ಬಂದು ಒಂದು ಪವಾಡವನ್ನ ಹೇಳ್ದ. ಆ ಪವಾಡವನ್ನ ಕೇಳಿದ್ರೆ ಮೈ ರೋಮಾಂಚನ ಆಗ್ತದೆ. ಅದೇನು ಪವಾಡ ಅಂತಂದ್ರೆ, ಸಿದ್ದರಾಮ ಶಿವಯೋಗಿಗಳು ಈ ಆಳಂದ ತಾಲೂಕಿನ ಒಳಗಡೆ ತಡಕಲ್ ಅನ್ನುವಂತ ಗ್ರಾಮ ಬರ್ತದೆ. ಆ ತಡಕಲ್ ಅನ್ನುವಂತ ಗ್ರಾಮದಲ್ಲಿ ಶರಣಪ್ಪ ಸಾವ್ಕಾರ ಅಂತ ಬಹಳ ದೊಡ್ಡ ಶ್ರೀಮಂತ ಮನಿತನದವ. ಅವನು ಊರ್ ಪಕ್ಕಕ್ಕೆ ತೋಟ ಇತ್ತು, ತೋಟದಾಗ ಒಂದು ಮನಿ ಹಾಕೊಂಡು ಅಲ್ಲೇ ತನ್ನ ಉಪಜೀವನ ಮಾಡ್ತಿದ್ದ. ಸಿದ್ದರಾಮ ಶಿವಗಳ ಹತ್ರ ಬರ್ತಕ್ಕಂಥದ್ದು ಹೋಗ್ತಕ್ಕಂಥ ಒಡನಾಟ ಇತ್ತು. ಸಿದ್ದರಾಮ ಶಿವಯೋಗಿಗಳು ಆಳಂದ ಭಾಗಕ್ಕೆ ಅವಾಗ ಜಿಡ್ಗಾ ಮಠ ಆಗೋದಕ್ಕಿಂತ ಮುಂಚೆ ಅಚಲೇರ್ ಮಠದೊಳಗಡೆ ಇದ್ದಾಗ ಆ ಆಳಂದ ತಾಲೂಕಿನಲ್ಲಿ ಸಂಚಾರಕ್ಕೆ ಎತ್ತಿನ ಗಾಡಿ ಒಳಗಡೆ ಹೋದ್ರು ಅಂತಂದ್ರೆ ಆ ಸಂದರ್ಭದಲ್ಲಿ ಆ ಶರಣಪ್ಪ ಸಾವ್ಕಾರ್ ಮನೆಯಾಗೆ ನಾಲ್ಕ್ ನಾಲ್ಕು ದಿವಸ ಎಂಟೆಂಟು ದಿವಸ ಅಲ್ಲಿ ವಸ್ತಿ ಇದ್ದು ಆ ಸುತ್ತ ಹಳ್ಳಿಗೆಲ್ಲ ಸಂಚಾರ ಮಾಡಿ ಬರ್ತಿದ್ರು. ಒಂದು ಸಲ ಆ ಶರಣಪ್ಪ ಸಾವ್ಕಾರ ಮೊಮ್ಮಗ ಮೊನ್ನೆ ಬಂದು ನನಗೊಂದು ಪವಾಡ ಹೇಳ್ದ. ಅದೆಂತ ದೊಡ್ಡ ಪವಾಡ ಅಂದ್ರೆ, ಸಿದ್ದರಾಮ ಶಿವಯೋಗಿಗಳು ಒಂದು ಸಲ ಆ ಭಾಗಕ್ಕೆ ಸಂಚಾರಕ್ಕೆ ಹೋದಾಗ ಆ ಸಾವ್ಕಾರ ಮನೆಯಾಗ ಉಳ್ಕೊಂಡಿದ್ರು. ಆ ಸಾವ್ಕಾರ ಮನೆಯಾಗ ಉಳ್ಕೊಂಡಂತ ಸಂದರ್ಭದಲ್ಲಿ ಇಂಥ ಗುರುಗಳು ಇಂಥವ್ರ ತೋಟದಾಗ ಅದಾರ ಅಂತ ಸುತ್ತ ಹಳ್ಳಿ ಜನರಿಗೆಲ್ಲ ಗೊತ್ತಾದಾಗ ಪ್ರತಿದಿನ ಸುತ್ತ ಹಳ್ಳಿ ಜನ ಎಲ್ಲ ಎತ್ತಿನ ಬಂಡಿ ಕಟ್ಕೊಂಡು ಅವ್ರ ಹತ್ರ ದರ್ಶನಕ್ಕೆ ಬರ್ತಿದ್ರು. ಆ ದರ್ಶನಕ್ಕೆ ಬರ್ತಕ್ಕಂಥ ಸಂದರ್ಭದಲ್ಲಿ ಇವ ಶರಣಪ್ಪ ಸಾವ್ಕಾರ ಏನ್ ಮಾಡ್ತಿದ್ದ ಅಂದ್ರೆ, ಮನಿ ಇತ್ತು, ಮನಿ ಮಗ್ಲಾಗ ದನ ಕಟ್ಕೊಳ್ ಕಟ್ಲಿಕ್ಕೆ ಕೊಟ್ಟಿಗೆ ಹಾಕಿದ್ದ. ಆ ಕೊಟ್ಟಿಗೆ ಒಳಗಡೆ ದನ ಕಟ್ತಿದ್ದ. ಸಿದ್ದರಾಮ ಶಿವಯೋಗಿಗಳು ಅವನ ಮನೆಗೆ ಬಂದಾಗ ಆ ದನಗಳೆಲ್ಲ ಬೈಲಿಗೆ ಕಟ್ತಿದ್ದ. ಆ ದನಗಳ ಕಟ್ಟುವಂತ ಕೊಟ್ಟಿಗೆ ಒಳಗಡೆನೆ ಒಲಿ ಹೂಡಿ ದಾಸೋಹ ಮಾಡ್ತಿದ್ದ, ಪ್ರಸಾದ ತಯಾರು ಮಾಡ್ತಿದ್ದ, ಸಜ್ಜಕ ಅನ್ನ ಸಾರ ತಯಾರು ಮಾಡಿ ಬಂದ ಭಕ್ತರಿಗೆಲ್ಲ ಕೊಡ್ತಿದ್ದ. ಒಂದು ದಿನ ಏನಾಯ್ತು ಅಂದ್ರೆ, ಬೆಳಗಿನ ಜಾವ ಎದ್ದು ಗುರುಗಳ ಅಂಗಳಾಗ ಹೊರಗ್ ಕುಂತಾರ ದರ್ಶನ ಕೊಡ್ಲಿಕ್ಕೆ. ಹತ್ತೆಂಟು ಎತ್ತಿನ ಬಂಡಿಗಳ ಕಟ್ಕೊಂಡು ಸುತ್ತ ಹಳ್ಳಿ ಜನ ಗುರುಗಳ ದರ್ಶನಕ್ಕೆ ಬಂದ್ರು. ಆ ದರ್ಶನಕ್ಕೆ ಬಂದಂತ ಸಂದರ್ಭದಲ್ಲಿ ಸಾಹುಕಾರ ನೋಡಿ ಬಹಳ ಜನ ಬಂತು, ನಾನು ಅಡಿಗೆ ಮಾಡ್ಬೇಕು ಅಂತ ಹೇಳಿ ಕೊಟ್ಟಿಗೆಗೆ ಹೋಗಿ ಒಲಿ ಹೂಡಿ ಒಲಿ ಮೇಲೆ ಪಾತ್ರೆ ಇಟ್ಟು ನೀರ್ ಹಾಕಿ ಅಕ್ಕಿ ಹಾಕಿ ಅನ್ನ ಮಾಡ್ಲಿಕ್ಕೆ ತಯಾರು ಮಾಡ್ದ. ಇನ್ನ ಇನ್ನೊಂದು ಪಾತ್ರೆ ಒಳಗಡೆ ಬೆಲ್ಲ ಹಾಕಿ ನೀರ್ ಹಾಕಿ ಕುದಲಿಕ್ಕಿಟ್ಟ. ಇನ್ನ ರವಾ ತಂದು ಅದ್ರೊಳಗಡೆ ಹಾಕಿ ಸಜ್ಜಕ ಮಾಡ್ಬೇಕು ಅಂತ ತಯಾರಿದ. ಆ ಸಂದರ್ಭದಾಗ ಇವೆರಡು ತಯಾರಿ ಮಾಡ್ಲಿಕ್ಕಿಟ್ಟ. ಬೆಲ್ಲನೂ ಕುದೀತು, ಇನ್ನೇನು ರವಾ ತಂದು ಹಾಕುದು ಅಷ್ಟೇ ಬಾಕಿ ಇತ್ತು, ಅನ್ನ ಕುದ್ದು ನಿಂತಿತ್ತು. ಆ ಸಂದರ್ಭದಾಗ ಶರಣಪ್ಪ ಸಾವ್ಕಾರ ರವಾ ತರ್ಲಿಕ್ಕೆ ಹೋಗ್ತಾನೆ. ಮನಿ ಒಳಗಡೆ ರವಾನೆ ಖಾಲಿ ಆಗೈತಿ. ರವಾ ಖಾಲಿ ಆದಾಗ ಬೇರೆ ಬೇರೆ ರೂಮ್ನಾಗ ಐತೇನಂತೇಳಿ ನೋಡಕ್ ಓಡಾಡಿ ಸ್ವಲ್ಪ ಗಾಬರಿ ಬಿದ್ದು ಓಡಾಡ್ತಿರ್ತಾನೆ. ಆ ಗಾಬರಿ ಬಿದ್ದು ಓಡಾಡುವಂತ ದೃಶ್ಯ ಸಿದ್ದರಾಮ ಶಿವಯೋಗಿಗಳು ನೋಡ್ತಾರೆ. ನೋಡಿ ಜೊತೆಗಿದ್ದವ್ರಿಗೆ ಹೇಳ್ತಾರೆ, ಸಾವ್ಕಾರ ಯಾಕೋ ಬಹಳ ಗಡ್ಬಡಿ ಬಿದ್ದಾನ, ಯಾಕೋ ಗಾಬರಿ ಬಿದ್ದಾನ, ಏನಾಗೈತಿ ಕೇಳ ಅವನಿಗೆ ಅಂತ. ಅವನಿಗೆ ಕರೆದು ಕೇಳಿದಾಗ ಸಾವ್ಕಾರ ಹೇಳ್ತಾನೆ, ಏನಿಲ್ಲಪ್ಪ, ಭಕ್ತರು ಬಂದಾರ ತಮ್ಮ ದರ್ಶನಕ್ಕ, ಅವ್ರಿಗೆ ಪ್ರಸಾದ ಮಾಡಿಸ್ಬೇಕು, ಅನ್ನ ತಯಾರಾಗೈತಿ, ಒಲೆ ಮೇಲೆ ಬೆಲ್ಲ ಹಾಕಿ ನೀರ್ ಹಾಕಿ ಸಜ್ಜಕ ಮಾಡಬೇಕು ಅಂತೇಳಿ ರವಾ ಹುಡ್ಕಾಡ್ತೀನಿ, ರವಾನೆ ಖಾಲಿ ಆಗೈತಿ, ಎಲ್ಲಿಯಾದ್ರೂ ಐತೇನಂತೇಳಿ ಹುಡ್ಕಾಡ್ತಾ ಇದ್ದೀನ್ರಿಪ್ಪ ಅಂತಂದಾಗ ಸಿದ್ದರಾಮ ಶಿವಯೋಗಿಗಳು ಮುಗುಳ್ ನಗ್ತಾರೆ. ಮುಗುಳ್ ನಗ್ ಹೇಳ್ತಾರೆ, ಅದಕ್ಕೆ ಯಾಕೆ ಅಷ್ಟು ಗಾಬರಿ ಬಿದ್ದಿದ್ಯೋ, ಇಲ್ಲಿ ಇಷ್ಟ್ ರವಾ ಬಿದ್ದೈತಿ ನೋಡಿಲ್ಲೇನಿ ಅಂತ ಕೇಳ್ತಾರೆ.
ಅವಾಗ ಅವ ಗಾಬರಿಯಾಗಿ ನಿಂತ, ಎಲ್ಲಿ ಐತ್ರಿಪ್ಪ ಅಂತಂದಾಗ ಅಂಗಳಾಗ ಆ ಸಾವ್ಕಾರ ಏನ್ ಮಾಡಿದ್ದ ಅಂದ್ರೆ, ಇನ್ನೊಂದ್ ಎರಡು ರೂಮ್ ಕಟ್ಬೇಕು ಅಂತ ಒಂದು ಟ್ರ್ಯಾಕ್ಟರ್ ಉಸುಕ್ ತಂದು ಹಾಕಿದ್ದ. ಒಂದು ಟ್ರ್ಯಾಕ್ಟರ್ ಉಸುಕ್ ತಂದು ಹಾಕಿದ್ದ. ಅದರ ಮಗ್ಲಾಗೆ ಗುರುಗಳು ಕುಂತಿದ್ರು. ಅಲ್ಲೋ ಸಾವ್ಕಾರ, ಇಷ್ಟು ಉಸು ರವಾ ಬಿದ್ದೈತಿ, ಅದು ನೋಡಿಲ್ಲೇನ ಅಂತ ಕೇಳ್ತಾರೆ. ಇಲ್ರಿಪ್ಪ, ಅದು ರವಾ ಎಲ್ಲ ಉಸುಕ್ ಐತಿ ಅಂತ ಅವ ಅಂತಾರೆ. ಏ ಹುಚ್ಚ, ಅದು ರವಾ ಐತಿ, ಒಳಗಿನ ಮರ ತಗೊಂಬ ಹೋಗಂತ. ಮನಿ ಒಳಗ್ ಹೋಗಿ ಒಂದು ಮರ ತರಿಸ್ತಾರೆ. ಆ ಮರದಾಗ ಉಸುಕ್ ತುಂಬಿಸ್ಕೊಂಡ್ ತಗೊಂಬ ಇಲ್ಲಿ ಅಂತ. ಮರದಾಗ ಉಸುಕ್ ತುಂಬ್ಕೊಂಡ್ ಬಂದು ಅವ್ರ ಎದುರು ಇಟ್ಟಾಗ ಅವ್ರೆರಡು ಪ್ರಸಾದ ಹಸ್ತ ಆ ಉಸುಕಿನ ಮೇಲೆ ಇಡ್ತಾರೆ. ಇಟ್ಟು, ಸಾವ್ಕಾರ ಇದು ಒಯ್ದು ಹಾಕು, ಇದು ಒಯ್ದು ಹಾಕು ಅಂತ. ಯಪ್ಪ ಹೆಂಗ, ಏ ನೀ ಒಯ್ದು ಹಾಕು, ನಾ ಇದೇನೆ ಅಂತ. ಒಯ್ದು ಅದ್ರ ಒಳಗಡೆ ಹಾಕ್ತಾರೆ. ಐದು ಹತ್ತು ನಿಮಿಷದೊಳಗಡೆ ಆ ರವಾ ಹಾಕುವಂತ ಜಾಗದಲ್ಲಿ ಉಸುಕ್ ಹಾಕ್ತಾರೆ. ಎಷ್ಟು ಚಂದ ಅದು ಕುದೀತೈತಿ. ನೂರಾರು ಮಂದಿಗೆ ಅವತ್ತು ಆ ಸಜ್ಜ ಆ ಅದೇನು ಉಸುಕ್ ಹಾಕಿರುವಂತ ಸಜ್ಜಕ್ಕ ಎಲ್ಲರಿಗೂ ಪ್ರಸಾದ ಕೊಡ್ತಾರೆ. ಉಂಡವ್ರೆಲ್ಲ ಹೇಳ್ತಾರೆ, ಇದು ಸಜ್ಜಕ್ ತಿಂದಂಗ ಅನಿಸ್ಲಿಲ್ಲ ನಮ್ಗೆ, ಇದು ಖವಾ ಪೇಡ ತಿಂದಂಗ ಅನಿಸ್ತು, ಅಟ್ ರುಚಿಯಾಗಿತ್ತು ಅನ್ನುವಂತ ಮಾತು. ರವಾ ಹಾಕಿದ ಸಜ್ಜಕದ ಒಳಗಡೆ ಒಂದು ಸಣ್ಣ ಹಳ್ಳ ಬತ್ತು ಅಂದ್ರೆ ಹಲ್ಲು ಮುರಿದು ಹೋಗ್ತೈತಿ. ಇನ್ನು ಪೂರಾ ರವಾನೆ ಉಸುಕ್ಕ ಹಾಕಿ ಇವತ್ತು ಆ ರವಾವನ್ನೇ ಸಜ್ಜಕ್ ಮಾಡುವಂತ ಪರಿವರ್ತನೆ ಮಾಡುವಂತ ಶಕ್ತಿ ಬಹುಶಃ ನೀವು ಎಲ್ಲರಿಗೂ ಕೇಳ್ರಿ, ಈ ಜಗತ್ತಿನಾಗ ದೊಡ್ಡ ದೊಡ್ಡ ವಿಜ್ಞಾನಿಗಳದಾರ, ಎಲ್ಲರಿಗೂ ಕೇಳ್ರಿ, ಉಸುಕ್ ಸಜ್ಜಕ್ ಮಾಡ್ಲಿಕ್ಕೆ ಸಾಧ್ಯ ಏನು ಅಂತ ಕೇಳಿ, ಮಣ್ಣು ಮಾಲುದ್ದಿ ಮಾಡ್ಲಿಕ್ಕೆ ಸಾಧ್ಯ ಏನು ಅಂತ ಕೇಳಿ. ಯಾವ ವಿಜ್ಞಾನಿಗಳು ಹೇಳ್ತಾರೆ ಇದು ಅಸಾಧ್ಯ ಮಾತು, ಇದು ಸಾಧ್ಯನೇ ಇಲ್ಲ ಅಂತ ಹೇಳ್ತಾರೆ. ಆದ್ರೆ ಈ ಯಾವ್ದು ಅಸಾಧ್ಯ ಇರುವಂತದ್ದಿದೆ ಈ ಭೂಮಿ ಮೇಲೆ, ಅದನ್ನ ಸಾಧ್ಯ ಮಾಡಿ ತೋರಿಸುವಂತ ಶಕ್ತಿ ಅದು ಯಾರಿಗಾದ್ರೂ ಇದ್ರೆ ಅದು ಮುಗುಳುಕೋಡು ಮಠಕ್ಕಿದೆ ಅನ್ನುವಂಥದ್ದು ಬಹಳ ಅಭಿಮಾನದಿಂದ ಹೇಳ್ತೇನೆ. ಅಂತ ಗುರುಗಳು ಈ ಪರಂಪರೆಯನ್ನ ಹುಟ್ಟು ಹಾಕಿ, ಈ ಪರಂಪರೆಯನ್ನ ಕಟ್ಟಿ, ಬರೀ ಕರ್ನಾಟಕ ರಾಜ್ಯದಲ್ಲಿ ಅಷ್ಟೇ ಅಲ್ಲ, ಮಹಾರಾಷ್ಟ್ರ ರಾಜ್ಯದಲ್ಲಿ, ತೆಲಂಗಾಣ ರಾಜ್ಯದಲ್ಲಿ, ಆಂಧ್ರ ರಾಜ್ಯದಲ್ಲಿ, ಗೋವಾ ರಾಜ್ಯದಲ್ಲಿ ಎಂತ ದೊಡ್ಡ ದೊಡ್ಡ ಪರಂಪರೆಯನ್ನ ಕಟ್ಟಿಕೊಂಡಿದ್ದಾರೆ ಅಂತಂದ್ರೆ, ಬಹುಶಃ ಪರಂಪರೆ ಮೊನ್ನೆ ನಾನು ಗೋವಾ ಜಾತ್ರೆಗೆ ಹೋದಂತ ಸಂದರ್ಭದಲ್ಲಿ ಸರಿ ಸುಮಾರು ಮೂವತ್ತು ಸಾವಿರ ಜನ ಅಲ್ಲಿ ಆ ಜಾತ್ರಾ ಮಹೋತ್ಸವದಾಗೆ ಕೂಡಿರುವಂತದ್ದು. ಬಹುಶಃ ಗೋವಾ ರಾಜ್ಯ ಅಂದ್ರೆ ಅದೊಂದು ಹೊರರಾಜ್ಯ. ಅಲ್ಲಿ ನಮ್ಮ ಹಿಂದೂ ಪರಂಪರೆಯ ಒಂದು ಮಠ ಮಂದಿರದ ಒಂದು ಆ, ಕಾರ್ಯಕ್ರಮಗಳು, ಜಾತ್ರೆಗಳ ನೋಡೋದೇ ಒಂದು ಅಪರೂಪ. ಯಾಕಂದ್ರೆ ಅಲ್ಲೆಲ್ಲಾನು ಕ್ರಿಶ್ಚಿಯನ್ ಧರ್ಮದ ಒಂದು ಆ ವಿಶೇಷತೆ ಇರೋದ್ರಿಂದ ಅಂತ ಒಂದು ರಾಜ್ಯದಲ್ಲಿಯೂ ಕೂಡ ಮುಗುಳುಕೊಡದ ಧ್ವಜ ಯಾವ ತರ ಅಲ್ಲಿ ಗುರುಗಳ ಶಕ್ತಿ ಬೀರಿದೆ ಅಂತಂದ್ರೆ, ಆ ಗೋವಾ ಮಠದ ಒಂದು ದೇವಸ್ಥಾನ ಕಟ್ತಾ ಇದ್ರು ಆ ಭಕ್ತರು ಎಲ್ಲರೂ. ಎಷ್ಟು ದುಡ್ಯಾಕ್ ಹೋದಂತ ಜನ ಗೋವಾ ಮಠದಾಗ ಒಂದು ಗುಡಿ ಕಟ್ಟಬೇಕು ಅಂತ ಹೇಳಿ ಸಿದ್ದರಾಮ ಶಿವಯೋಗಿಗಳ ಹತ್ರ ಪ್ರತಿ ಅಮಾವಾಸ್ಯೆಗೆ ಮುಗುಳು ಕೊಡಕ್ಕ, ಪ್ರತಿ ಅಮಾವಾಸ್ಯೆ ಹುಣ್ಣಿಗೆ ಜಿಡ್ಗಾಕ್ ಬರ್ತಿದ್ರು. ಸಿದ್ದರಾಮ ಶಿವಯೋಗಿಗಳು ಎಂತ ಕರುಣಾಮಯ ಗುರುಗಳು ಅಂತಂದ್ರೆ, ಸಿದ್ದರಾಮ ಶಿವಯೋಗಿಗಳು ಹೇಳಿದ್ರು, ನೀವೆಲ್ಲ ದುಡ್ಯಾಕ್ ಹೋದಂತವ್ರು ಊರ್ ಬಿಟ್ಟು ಅಂತಲ್ಲಿಂದ ಹದಿನೈದು ದಿವ್ಸಕ್ಕೆ ಇಲ್ಲಿ, ಹದಿನೈದು ದಿವ್ಸಕ್ಕೆ ಅಲ್ಲಿ ಬರ್ತೀರಿ ಅಂದ್ರೆ ನೀವು ದುಡ್ದಿದ್ದೆಲ್ಲ ಬರೀ ಬಸ್ ಖರ್ಚಕ್ಕೆ ಹಾಳು ಮಾಡ್ತೀರಿ, ನಿಮ್ ಉಪಜೀವನ ಹೆಂಗ್ ಮಾಡೋರು? ಅದಕ್ಕೆ ಇನ್ನು ಮುಂದೆ ನೀವು ಯಾರೂ ಬರಂಗಿಲ್ಲ, ನೀವೆಲ್ಲರೂ ಅಲ್ಲೊಂದು ಮಠ ಮಾಡ್ರಿ, ಯಲಾಲಿಂಗ ಪ್ರಭುಗಳ ಒಂದು ದೇವಸ್ಥಾನ ಸಣ್ಣ ಗುಡಿ ಕಟ್ರಿ, ನೀವು ಪ್ರತಿ ತಿಂಗಳಿಗೆ ಇಲ್ಲಿಗೆ ಬರೋದು ಬೇಡ, ನಾನೇ ಅಲ್ಲಿ ಬಂದು ಕಾಯಂ ಉಳಿತೀನಿ ಅಂತ ಅವರಿಗೆಲ್ಲ ಭಕ್ತರಿಗೆ ಆಶೀರ್ವಾದ ಮಾಡ್ತಾರೆ. ಈಗ ಆಶೀರ್ವಾದ ಮಾಡಿದ ನಂತರ ಅವರಲ್ಲಿ ಒಂದು ದೇವಸ್ಥಾನ ಪ್ರಾರಂಭ ಮಾಡಿದ್ರು. ಕಲ್ಲಿಂದ ದೇವಸ್ಥಾನ ಕಟ್ತೇವ್ರಿಪ್ಪ ಅಂತ ಕೇಳಿದಾಗ ಗುರುಗಳು ಹೇಳಿದ್ರು, ಕಲ್ಲಿಂದ ಕಟ್ಟಕ್ ಹೋಗ್ಬೇಡ್ರಿ, ಬಹಳ ಖರ್ಚ ಬರ್ತೈತಿ, ಗರ್ಭಗುಡಿ ಅಷ್ಟೇ ಕಲ್ಲಿಂದ ಕಟ್ರಿ, ಉಳಿದಿದ್ದೆಲ್ಲ ಸಿಮೆಂಟಿಂದ ಕಟ್ರಿ ಅಂತೇಳಿ ಆದೇಶ ಮಾಡಿದ್ರು. ಆ ಪ್ರಕಾರ ದೇವಸ್ಥಾನ ಪ್ರಾರಂಭ ಆಯ್ತು. ದೇವಸ್ಥಾನ ಕಟ್ಲಿಕ್ಕೆ ಪ್ರಾರಂಭ ಆಯ್ತು. ಇನ್ನೇನು ಮೇಲೆ ಗರ್ಭಗುಡಿ ಕಟ್ಟಿ ಅದ್ರ ಮೇಲೆ ಛಾವಣಿ ಹಾಕೋದಿತ್ತು, ಇನ್ನೊಂದು ಎರಡು ಆ, ತರ ಕಟ್ಟೋದಿತ್ತು ಅದ್ರ ಮೇಲ್ಗಡೆ. ಆ ಸಂದರ್ಭದಲ್ಲಿ ಗುಡಿ ರೊಕ್ಕ ಐತಿ, ಕಲ್ಲು ಐತಿ, ಕಟ್ಟೋರ್ ಅದಾರ, ಆದ್ರೆ ಗುಡಿನೇ ಮುಗಿಲಿಕ್ಕೆ ಸಾಧ್ಯ ಇಲ್ಲ. ಏನೇನೋ ಸಮಸ್ಯೆ ಆಗೋದು, ಗುಡಿ ಕೆಲಸನೇ ಓಡೋದಿಲ್ಲ. ಹಿಂಗಾಗಿ ಬರೋಬ್ಬರಿ ಒಂದು ವರ್ಷ ಎರಡು ತರ ಕಲ್ಲು ಕಟ್ಟಬೇಕು ಅಂತಂದ್ರೆ ಒಂದು ವರ್ಷ ಟೈಮ್ ಹೋಯ್ತು, ಹೊಟ್ಟೆ ಗುಡಿನೇ ಮುಗಿಲಿಲ್ಲ. ಕೊನೆಗೆ ಅವ್ರೆಲ್ಲರೂ ಜಿಡ್ಗಾಕ್ ಬಂದ್ರು. ಜಿಡ್ಗಾಕ್ ಬಂದು ಅಪ್ಪ ಕೇಳಿದ್ರಪ್ಪ, ರೊಕ್ಕ ಅದಾವ, ಕಟ್ಟವ್ರ ಅದಾರ, ಕಲ್ಲದ ಎಲ್ಲಾನು ಐತಿ, ಆದ್ರೆ ಕಟ್ಲಿಕ್ ಹೋದಾಗ ಏನೇನೋ ಸಮಸ್ಯೆ ಆಗ್ತೈತಿ, ಹೊಟ್ಟೆ ಎರಡು ತರ ಕಲ್ಲು ಕಟ್ಟಕ್ಕೆ ಆಗುವಲ್ತು, ಹೆಂಗ್ ಮಾಡೋದು ಅಂತಂದ್ರು. ಅಂದಾಗ ಅಪ್ಪ ಮುಗುಳ್ನಕ್ಕರು, ಬಾಗಲ ಕೂಡ್ಸಿರೇನು? ಹ್ಞೂ, ಬಾಗಲ ಕೂಡ್ಸಿದೇರು. ಇನ್ನೇನು ಬಾಗಿಲ ಮೇಲೆ ಎರಡು ತರ ಕಲ್ಲಿಂದ ಕಟ್ಟಿದ್ರೆ ನಮ್ ಗುಡಿ ಮುಗೀತ್ರಿ, ಮೇಲೆ ಛಾವಣಿ ಹಾಕೋದು, ಒಳಗ ಮೂರ್ತಿ ಸ್ಥಾಪನೆ ಮಾಡೋದು ಅಷ್ಟೇ ಬಾಕಿ ಐತ್ರಿಪ್ಪ ಅಂತಂದಾಗ ಸಿದ್ದರಾಮ ಶಿವಯೋಗಿ ಹೇಳಿದ್ರು, ಏನಿಲ್ಲ, ನಿಮ್ ಗುಡಿ ಮುಂದೆ ಹೋಗಿ ನಿಂದ್ರಿ, ತಲಬಾಗಿಲ ಮುಂದೆ ನಿಂತು ಬಲಕಿನಿಂದ ಎಪ್ಪತ್ತಾರನೇ ಕಲ್ಲ, ಎಡಕಿನಿಂದ ಮೂವತ್ನಾಲ್ಕನೇ ಕಲ್ಲ ಬರಬ್ಬರಿ ಎಣಸ್ರಿ. ಎಣಸಿ ಆ ಮೂವತ್ನಾಲ್ಕನೇ ಕಲ್ಲು ಏನೈತಿ ಅದು ಒಂದು ತೆಗೆದು ಮತ್ತೊಂದು ಕಲ್ಲು ಕೂಡಿಸ್ರಿ, ಗುಡಿ ಮುಗಿತೈತಿ ಹೋಗ್ರಿ ಅಂತ.
ಇಲ್ಲೇ ಕುಂತ ಹೇಳಿದ್ರು, ಈ ಕಡೆಯಿಂದ ಎಪ್ಪತ್ತಾರನೇ ಕಲ್ಲ, ಈ ಕಡೆಯಿಂದ ಮೂವತ್ನಾಲ್ಕನೇ ಕಲ್, ಮೂವತ್ತ್ ಮೂರ್ ಬಿಡ್ರಿ ಮೂವತ್ನಾಲ್ಕನೇ ಕಲ್ ತೆಗಿರಿ ಗುಡಿ ಮುಗಿತೈತಿ ಅಂದ್ರು. ಆಯ್ತ್ರಿಪ್ಪ ಅಂತೇಳಿ ಹೋಗಿ ಅಪ್ಪ ಹೇಳ್ದಂಗ ಗರ್ಭಗುಡಿ ಮುಂದೆ ನಿಂತು ಎಲ್ಲಾ ಕಲ್ಲು ಎಣಸ್ಕೋತ ಎಣಸ್ಕೋತ ಅವ್ರು ಹೇಳಿರುವಂತ ಆ ಕಲ್ಲನ್ನ ತೆಗೆದ್ರು, ಮತ್ತೊಂದು ಕಲ್ಲ ಇಟ್ರು. ನಿಮ್ಗೆ ಆಶ್ಚರ್ಯ ಹೇಳ್ತೀನಿ, ಒಂದು ವರ್ಷ ಎರಡು ತರ ಗುಡಿ ಕಟ್ಟಕ್ ಆಗ ಆಗ್ಲಾರ ಗುಡಿ ಬರೇ ಮೂರು ತಿಂಗಳದ ಗುಡಿ ಉದ್ಘಾಟನೆ ಆಗಿ ಹೋಯ್ತು. ಅಂದ್ರೆ ಒಂದು ಕಲ್ಲ ಮಣ್ಣನ್ನು ಒಂದು ಮಠ ಒಂದು ದೇವಸ್ಥಾನ ಕಟ್ಟಬೇಕಾದ್ರೂ ಒಂದು ಕಲ್ಲು ಮಣ್ಣಿನೊಳಗಡೆ ಪುಣ್ಯದ ಅಂಶ ಇದ್ದಾಗ ಮಾತ್ರ ಆ ದೇವಸ್ಥಾನ ಪೂರ್ಣ ಆಗ್ಲಿಕ್ಕೆ ಸಾಧ್ಯ ಐತಿ. ಹಾಗಾಗಿ ಸಿದ್ದರಾಮ ಶಿವಯೋಗಿಗಳು ಎಂತ ತ್ರಿಕಾಲ ಜ್ಞಾನಿಗಳಿದ್ರು ಅಂದ್ರೆ, ಗೋವಾ ಎಲ್ಲಿ, ಜಿಡ್ಗಾ ಎಲ್ಲಿ, ಇಲ್ಲಿ ಕೂತು ಯಾಕೆ ಕಲ್ಲು ಬರಂಗಿಲ್ಲ ಅನ್ನೋದು ಇಲ್ಲಿಂದಾನೆ ಹೇಳ್ತಾರ ಅಂತಂದ್ರೆ ಇವರು ಪರಮಾತ್ಮ ಅಲ್ಲದೆ ಇನ್ಯಾರು ಅನ್ನೋದು ನೀವು ವಿಚಾರ ಮಾಡ್ಬೇಕು. ಅಂತ ಅದ್ಭುತವಾಗಿರುವಂತ ಶಕ್ತಿ ಆ ಗುರುಗಳ ಗುರು ಪರಂಪರೆಯಲ್ಲಿ ಇರುವಂತದ್ದು. ಆ ಗುರುಗಳು ಇವತ್ತು ನಮ್ಮೆಲ್ಲರಿಗೂ ಆಶೀರ್ವಾದ ಮಾಡಿ ಇಂಥ ಪರಂಪರೆಯನ್ನ ಕೊಟ್ಟಿದ್ದಾರೆ. ಸೊಲ್ಲಾಪುರ ಮಠ ಇವತ್ತು ಸ್ಥಾಪನೆ ಆಗದೆ ಇದ್ರೆ ಈ ವೈಭವ ಇಲ್ಲಿ ಕಾಣ್ಲಿಕ್ಕೆ ಸಾಧ್ಯ ಇರ್ಲಿಲ್ಲ. ಆ ಪರಂಪರೆಯನ್ನ ಕೊಟ್ಟು ಇವತ್ತು ಸೊಲ್ಲಾಪುರ ಮಹಾಮಠದ ಭಕ್ತರ ಮೇಲೆ ವಿಶೇಷವಾದಂತ ಆಶೀರ್ವಾದವನ್ನ ಕೊಟ್ಟಿರ್ತಕ್ಕಂಥ ಕಾರಣಕ್ಕಾಗಿನೇ ಆ ವೈಭವ, ಮುಗುಳುಕೊಡದ ವೈಭವ, ಜಿಡಗದ ವೈಭವ ಇವತ್ತು ಸೊಲ್ಲಾಪುರದಲ್ಲಿ ಕಂಗೊಳಿಸ್ತದೆ ಅಂತಂದ್ರೆ ಸೊಲ್ಲಾಪುರ ಮಠ ಬಹಳ ದೊಡ್ಡ ಇತಿಹಾಸವನ್ನ ಇದ್ದಂತ ಮಠ. ಹೀಗಾಗಿ ಇಂಥ ಒಂದು ಪರಂಪರೆಯನ್ನ ಇಲ್ಲಿ ಕೊಟ್ಟಿದ್ದಾರೆ. ಸಿದ್ದರಾಮ ಶಿವಯೋಗಿ ಅದು ಹೆಂಗೋ ಏನೋ ಗೊತ್ತಿಲ್ಲ, ದೇಶದ ಜನ ಅಷ್ಟೇ ಅಲ್ಲ ವಿದೇಶದ ಜನನೂ ಎಲ್ಲಾನು ಅವ್ರು ಬಂದು ಬಂದು ನಮಸ್ಕಾರ ಮಾಡ್ತಿದ್ರು. ಅದ್ರ ವಿಶೇಷವಾದಂಥದ್ದು ಏನೋ ನನ್ಗೆ ಗೊತ್ತಿಲ್ಲ, ನಾನು ನೋಡಿದ ಪ್ರಕಾರ, ನಾನ್ ತಿಳ್ಕೊಂಡಿದ ಪ್ರಕಾರ ಮಹಾರಾಷ್ಟ್ರದ ಭಕ್ತರ ಮೇಲೆ ಇದ್ದಂತ ಪ್ರೀತಿ ಅಮೆರಿಕ ಭಕ್ತರ ಮೇಲೂ ಇರ್ಲಿಲ್ಲ ಅವ್ರು. ಅದೇನೋ ಎನ್ಸಿದ್ದು, ಮಹಾರಾಷ್ಟ್ರ ಅಂತಂದ್ರೆ ಅಷ್ಟು ಪ್ರೇಮ ಅವರಿಗೆ. ಮಹಾರಾಷ್ಟ್ರ ಭಕ್ತರು, ಮಹಾರಾಷ್ಟ್ರದ ಜನ ಬಂದ್ರು ಅಂತಂದ್ರೆ ಅವ್ರ ಜೊತೆ ಮಾತಾಡೋದು, ಅವರಿಗೆ ಆಶೀರ್ವಾದ ಮಾಡೋದು, ಆ ಈ ಮಹಾರಾಷ್ಟ್ರ ಭಾಗದ ಎಲ್ಲಾ ವಿಚಾರಗಳನ್ನ ತಿಳ್ಕೊಳ್ತಕ್ಕಂತ ಆಸಕ್ತಿ ಬಹಳ. ಯಾಕೆ ಬಸವರಾಜ್ ಅವರು ಇದ್ದಾರೆ, ಹಿಂದಿನೆಲ್ಲ ಹಳಿ ಹಿರಿಯರು ಬಂದಾಗ ಬಹಳ ವಿಶೇಷವಾದಂಥದ್ದು ಮಹಾರಾಷ್ಟ್ರ ಮೇಲೆ ಅವರ ಪ್ರೀತಿ. ಯಾಕಂದ್ರೆ ಮೂಲತಃ ಅವರು ಅಚಲೇರಿ ಒಳಗಡೆ ಇದ್ದಂಥದ್ದು ಆ ಮಹಾರಾಷ್ಟ್ರ ಪರಂಪರೆ. ಕರ್ನಾಟಕದಾಗ ಪ್ರತಿದಿನ ಎಲ್ಲಾ ಪತ್ರಿಕೆ ಓದ್ತಿದ್ರು, ಇಪ್ಪತ್ತು ಇಂಗ್ಲಿಷ್ ಪತ್ರಿಕೆ ಹಿಡ್ಕೊಂಡು ಎಲ್ಲಾ ಪತ್ರಿಕೆ ಓದ್ತಿದ್ರು. ಆದ್ರೆ ಎಲ್ಲಾ ಪತ್ರಿಕೆ ಒಯ್ದು ಅವ್ರ ಮುಂದೆ ಇಟ್ಟಾಗ ಅವ್ರು ಮೊದಲು ಆಯ್ಕೆ ಮಾಡ್ಕೊಳ್ಳೋದು ಸಂಚಾರ ಪೇಪರ್.
ಮೊದಲು ಮರಾಠಿ ಪೇಪರೇ ಎತ್ತಿದ್ರು, ಅದು ಎತ್ತಿ ಅದು ಅದು ಓದಿದ ನಂತರ ಉಳಿದ ಪೇಪರ್ ಓದ್ತಿದ್ರು. ಅಂದ್ರೆ ಮರಾಠಿ ಮತ್ತು ಮಹಾರಾಷ್ಟ್ರದ ಮೇಲೆ ಬಹಳ ವಿಶೇಷವಾದಂತ ಆಶೀರ್ವಾದವನ್ನ ಸಿದ್ದರಾಮ ಶಿವಗಳು ಇಟ್ಟಂಥದ್ದು. ಅಂತ ಗುರುಕೃಪೆಗೆ ಪಾತ್ರರಾಗಿರುವಂತ ಸೊಲ್ಲಾಪುರ ಶ್ರೀಮಠದ ಭಕ್ತರು ಬಹಳ ಪುಣ್ಯವಂತರು ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಬಹಳ ವಿಶೇಷವಾದಂತ ಈ ವರ್ಷದ ಜಾತ್ರಾ ಮಹೋತ್ಸವ ವೈಭವದಿಂದ ಆ ಎಲ್ಲ ಹಿರಿಯರು, ನಮ್ಮ ಸುರೇಶರು ಎಲ್ಲರೂ ಸೇರ್ಕೊಂಡು ಆಯೋಜನೆ ಮಾಡಿರುವಂತದ್ದು ಬಹಳ ಸಂತೋಷ. ಗುರುಗಳಿಗೆ ಪ್ರಾರ್ಥನೆ ಮಾಡೋಣ, ಪ್ರತಿ ವರ್ಷನೂ ಕೂಡ ಆ ಜಾತ್ರೆ ಈ ಜಾತ್ರೆ ನಡಬರ್ಕೆ ಸೊಲ್ಲಾಪುರ ಜಾತ್ರೆ ಬರ್ಲಿ ಅಂತ. ಯಾಕಂದ್ರೆ ಎರಡು ನಡಬರ್ಕ್ ಬತ್ತಂದ್ರೆ ನಾವು ಈ ಜಾತ್ರೆಗೆ ಬರ್ಲಿಕ್ಕೆ ಅನುಕೂಲ ಆಗ್ತದೆ. ಹಾಗಾಗಿ ಪ್ರತಿ ವರ್ಷ ಕೂಡ ಈ ಜಾತ್ರೆ ವಿಶೇಷವಾದಂತ ರೀತಿಯಲ್ಲಿ ಸೊಲ್ಲಾಪುರದಲ್ಲಿ ಆಯೋಜನೆ ಮಾಡೋಣ. ನಾವು ವರ್ಷ ವರ್ಷ ಈ ಜಾತ್ರೆ.